Hello friends, ನಮಸ್ಕಾರ ಎಲ್ಲರಿಗೂ. Welcome back to Stellar Umesh Vlogs. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಬನ್ನಿ, ಇವತ್ತು ನಾವು ಒಂದು ಸ್ಪೆಷಲ್ ವ್ಲಾಗಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ, SNS Organic Farm. ಇಲ್ಲಿ ಒಂದು ಬ್ಯೂಟಿಫುಲ್ ಗ್ರೇಪ್ ಫಾರ್ಮ್ ಇದೆ. ಇದರ ಲೊಕೇಶನ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಫ್ರೆಂಡ್ಸ್, ಬೆಂಗಳೂರಿಂದ SNS Organic ಫಾರ್ಮ್ಗೆ ಸುಮಾರು 68 ಕಿಲೋಮೀಟರ್ ಆಗುತ್ತೆ. ಮತ್ತೆ ಹೆಬ್ಬಾಳ್ನಿಂದ ಸುಮಾರು 1 ಅವರ್ ಡ್ರೈವ್ ಆಗುತ್ತೆ. ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel Stellar Umesh Vlogs. ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ SNS ಫಾರ್ಮ್ಗೆ ಬಂದಿದ್ದೀವಿ. ಸೊ ಇವತ್ತು ನಾವು ಪ್ಲಕ್ ಅಂಡ್ ಪೇ ಮತ್ತು ಅಗ್ರಿಕಲ್ಚರ್ ಟೂರಿಸಮ್ಗೆ ತಿಳ್ಕೊಳ್ಳೋಣ. ಇವತ್ತು ಮಂಜುನಾಥ್ ಸರ್ನ ಮೀಟ್ ಮಾಡ್ತಾ ಇದ್ದೀವಿ. ಇವರು ಅದರ ಬಗ್ಗೆ ಅಂತ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಅಂತ.
ನಮಸ್ತೆ ಬೆಂಗಳೂರಿಯನ್ಸ್ ಎಲ್ಲರಿಗೂ. ಇದು ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಫಾರ್ಮ್ ಹೆಸರು SNS Organic Farm ಅಂತ. So SNS stands for serve nature for survival. ಅಂದರೆ ಕೃಷಿಯಲ್ಲಿ ನಮಗೊಂದು ಬ್ರ್ಯಾಂಡಿಂಗ್ ಮಾಡಬೇಕು, ರೈತರಿಗೊಂದು ಬ್ರ್ಯಾಂಡಿಂಗ್ ಮಾಡಬೇಕು ಅನ್ನೋ ಸಲುವಾಗಿ ಇದನ್ನು ಸ್ಟಾರ್ಟ್ ಮಾಡಿದ್ದು. ಸೊ ಉಮೇಶ್ ಅವ್ರು ಹೇಳಿದಂಗೆ ಪ್ಲಕ್ ಆ್ಯಂಡ್ ಪೇ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದೀವಿ. ಸೊ ಏನು ಮಾಡೋದು, ಈಗ ಬೆಂಗಳೂರಿಗೆ ಹತ್ತಿರವಾಗಿರೋ ಜನ, ಅಂದರೆ ಬೆಂಗಳೂರಿಗಿಂತ ನಮ್ಮ ಫಾರ್ಮ್ ಒಂದು 1 ಅವರ್ ಡಿಸ್ಟೆನ್ಸಲ್ಲಿದೆ, 1 ಅವರ್ ಡ್ರೈವಲ್ಲಿ ಹೆಬ್ಬಾಳದಿಂದ. ಸೊ 1 ಅವರ್ ರೀಚ್ ಆಗ್ಬೋದು. ಸೊ ಅಂಥವ್ರಿಗೆ ವೀಕೆಂಡಲ್ಲಿ ಎಲ್ಲೋ ಮೋಜು ಮಸ್ತಿ ಮಾಡೋ ಬದಲು ಒಂದು ಕೃಷಿ ತೋಟಕ್ಕೆ, ಒಂದು ಕೃಷಿ ಪ್ರವಾಸೋದ್ಯಮದಲ್ಲಿ ಒಂದು ನಮ್ದೊಂದು ದ್ರಾಕ್ಷಿ ತೋಟ ಇದೆ, ಮತ್ತು ಒಂದು ಅಗ್ರೋ ಫಾರೆಸ್ಟ್ರಿ ಅಂತ ಕಾನ್ಸೆಪ್ಟ್ ಮಾಡಿದ್ವಿ. ಮಲ್ಟಿಪಲ್ ಫ್ರೂಟ್ಸು, ಅದರಲ್ಲಿ ಲಕ್ಷ್ಮಣ್ ಫಲ, ರಾಮ್ ಫಲ, ಸೀತಾಫಲ ಆ ಥರ ಇದೆ. ಮತ್ತು ಆ್ಯನಿಮಲ್ ಹಸ್ಬೆಂಡ್ರಿ, ಕುರಿ, ಕೋಳಿ. ಸೊ ಎಷ್ಟೋ ಜನ ಈಗಿನ ಜನತೆ, ಈಗ ಎಷ್ಟೋ ಈಗಿನ ಜನ್ರೇಷನ್ ಎಷ್ಟೋ ಜನ ಮಕ್ಕಳು ಕುರಿ ಕೋಳಿಗಳೇ ನೋಡಿರಲ್ಲ.
ಹೌದು,
ಅದು ಹಣ್ಣು ಎಲ್ಲಿಂದ ಬರುತ್ತೆ, ತರಕಾರಿ ಎಲ್ಲಿಂದ ಬರುತ್ತೆ, ಹಾಲು ಹೆಂಗೆ ಬರುತ್ತೆ, ಸೊ ಅದ್ರದ್ದು ಗಂಧ ಗಾಳಿನೇ ಇರೋದಿಲ್ಲ. ಸೊ ಅಂಥವ್ರಿಗೆ ಇದೊಂದು ಬೆಸ್ಟ್ ಪ್ಲೇಸ್ ಅನ್ಸುತ್ತೆ. ಸೊ ಅವ್ರ ಮಕ್ಕಳು ಕರ್ಕೊಂಬಂದು ಇಲ್ಲಿ ಒನ್ ಡೇ ಸ್ಪೆಂಡ್ ಮಾಡ್ಬೋದು. ಓವರ್ ನೈಟ್ ಸ್ಟೇ ಮಾಡೋಕ್ಕೂ ಆಪ್ಷನ್ ಇದೆ. ನಮ್ದು ಇನ್ನೊಂದು ಕಾನ್ಸೆಪ್ಟ್ ಇದೆ, ಫಾರ್ಮ್ ಟು ಹೋಮ್ ಅಂತ. ಸೊ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ವ್ಯವಸಾಯ ಯಾಕೆ ಹಳ್ಳ ಹಿಡಿತಿದೆ ಅನ್ನೋದು ಒಂದಕ್ಕೆ ಸೊಲ್ಯೂಷನ್ ಕಂಡುಹಿಡಿತಾ ಇದೀವಿ. ಸೊ ವ್ಯವಸಾಯದಲ್ಲಿ ಲಾಭ ಇಲ್ಲ ಅಂತ ಎಲ್ಲರಿಗೂ ಗೊತ್ತು, ವ್ಯವಸಾಯದಲ್ಲಿ ಎಷ್ಟು ಪ್ರಾಬ್ಲಮ್ ಇದೆ ಅಂತ ಎಲ್ಲರಿಗೂ ಗೊತ್ತು, ಬಟ್ ಸೊಲ್ಯೂಷನ್ ಯಾರು ಕಂಡುಹಿಡಿಯೋಕೆ ಹೋಗ್ತಿಲ್ಲ. ಸೊ ನಾವು ಸೊಲ್ಯೂಷನ್ ಕಂಡುಹಿಡಬೇಕು ಅಂತ ಮಾಡ್ತಾ ಇದೀವಿ. ಸೊ ಇದರಲ್ಲಿ ಏನಾಗ್ತಿದೆ ಅಂದರೆ, ಫಸ್ಟ್ ಸೊಲ್ಯೂಷನ್ ನಮ್ಮದು ಪ್ಲಕ್ ಆ್ಯಂಡ್ ಪೇ ಅಂತ ಕಾನ್ಸೆಪ್ಟ್ ಮಾಡಿದ್ದೀವಿ. ಯಾರು ಫಾರ್ಮ್ಗೆ ಬಂದು ಫಾರ್ಮ್ ವಿಸಿಟ್ ಚಾರ್ಜಸ್ ಇರುತ್ತೆ ₹300 ಪರ್ ಪರ್ಸನ್ಗೆ. ಸೊ ಅವ್ರು ಎಷ್ಟು ಬೇಕಾದ್ರೂ ದ್ರಾಕ್ಷಿ ತಿನ್ಬೋದು, ಎಷ್ಟು ಏನು ಹಣ್ಣು ಬೇಕಾದ್ರೂ ತಿನ್ಬೋದು ತೋಟದಲ್ಲಿ. ಸೊ ಅವ್ರಿಗೆ ಇಲ್ಲಿ ರೆಸ್ಟ್ ರೂಮ್ ಫೆಸಿಲಿಟಿ ಆಗ್ಬೋದು, ಅಥವಾ ಇಲ್ಲಿ ಊಟ ಮಾಡೋಕ್ಕೆ ತಂದಿರೋ ಊಟ ತಿನ್ನೋಕ್ಕೆ ವ್ಯವಸ್ಥೆ ಆಗ್ಬೋದು, ಒಂದು ಕಾಟೇಜ್ ವ್ಯವಸ್ಥೆ ಆಗಿರ್ಬೋದು, ಅದೇ ಇರುತ್ತೆ.
ಮತ್ತು ಈಗ ಏನಾಗಿದೆ ಅಂದರೆ, ನಾನು ಹೇಳ್ದಂಗೆ ವ್ಯವಸಾಯ ಮಾಡೋನಿಗೆ ವ್ಯಾಪಾರ ಮಾಡೋಕ್ಕೆ ಬರಲ್ಲ. ಅಲ್ಲೇ ನಮ್ಮ ಅಗ್ರಿಕಲ್ಚರ್ ಸೋಲ್ತಾ ಇರೋದು. ಸೊ ಈಗ ಅಟ್ ಪ್ರೆಸೆಂಟ್ ನೀವು ಹೇಳ್ದಂಗೆ ನಮ್ಮ ದ್ರಾಕ್ಷಿ 15ರಿಂದ 20 ರೂಪಾಯಿ ತಗೊಳ್ಳೋಕ್ಕೆ ಈ ಮಧ್ಯವರ್ತಿಗಳು 15ರಿಂದ 20 ರೂಪಾಯಿ ಕೊಡ್ತಿದ್ದಾರೆ ಸೊ ರೈತರಿಗೆ. ಸೊ ಅದೇ ದ್ರಾಕ್ಷಿ ಕನ್ಸ್ಯೂಮರ್ ಅಥವಾ ಗ್ರಾಹಕನಿಗೆ ತಲುಪೋದ್ರಲ್ಲಿ 150 ರೂಪಾಯಿ ಆಗುತ್ತೆ. ಯಾಕೆ ಅಂದರೆ ಮಧ್ಯದಲ್ಲಿ ತುಂಬ ಜನ ದಲ್ಲಾಳಿಗಳಿರ್ತಾರೆ. ಒಬ್ಬೊಬ್ಬ ದಲ್ಲಾಳಿ 15 ರೂಪಾಯಿ 20 ರೂಪಾಯಿ ಮಾರ್ಜಿನ್ ಇಟ್ಕೊಂಡ್ರು by the time it reach to end customer ಅದು 150 ಆಗುತ್ತೆ. ಸೊ ಇದಕ್ಕೋಸ್ಕರ ಏನು ಮಾಡ್ತಾ ಇದೀವಿ ನಾವು ಅಂದರೆ, ಒಂದು ಹೊಸ ಕಾನ್ಸೆಪ್ಟು ಫಾರ್ಮ್ ಟು ಹೋಮ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದೀವಿ. ಇದು ಹೆಂಗಪ್ಪ ಅಂದರೆ, ಸೊ ರೈತನೇ ನೇರವಾಗಿ ಗ್ರಾಹಕನಿಗೆ ಹೆಂಗೆ ತಲುಪಿಸ್ಬೋದು. ಸೊ ಇದರಲ್ಲಿ ನಾನು ಹೇಳ್ದಂಗೆ ಇದರಲ್ಲಿ ಫಸ್ಟ್ ರೂಟ್ ಕಾಸ್ ಏನಪ್ಪ ಅಂದರೆ, ಪ್ರಾಬ್ಲಮ್ ಆಗ್ತಾ ಇರೋದು ಹೇಗಂದರೆ, ನಾವು ಮೊದಲು ಕಟಾವು ಮಾಡಿಬಿಟ್ಟು ಆಮೇಲೆ ಯಾರಿಗೆ ಮಾರೋದು ಅಂತ ಹುಡುಕ್ತಾ ಇದ್ವಿ. ಸೊ ಹಣ್ಣು ಯಾಕೆ ಪೆರಿಷಬಲ್ ಕೊಟ್ಟಿರೋದ್ರಿಂದ ನಾವು ವೆಯ್ಟ್ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಅಲ್ಲೇ ನಮಗೆ ಒಂದು ರಿಸರ್ಚ್ ಪ್ರಕಾರ ಅಗ್ರಿಕಲ್ಚರ್ ಉತ್ಪಾದನೆಯಲ್ಲಿ ಆಗೋದು ಕೃಷಿ ಉತ್ಪಾದನೆ 40ರಿಂದ 45% ಹಿಂಗೆ ವೇಸ್ಟ್ ಆಗುತ್ತೆ. ಯಾಕಂದರೆ ರೈತನಿಂದ ಗ್ರಾಹಕನ ತಲುಪೋದು ಸೆಂಟ್ರಲ್ಲೇನೆ ಒಂದು 40ರಿಂದ 45% ಹಿಂಗೆ ವೇಸ್ಟ್ ಆಗುತ್ತೆ. ಸೊ ಇದನ್ನು ತಡೆಗಟ್ಟೋದಕ್ಕೋಸ್ಕರ ಮೊದಲು ನಾವು ಯಾರಿಗೆ ಹಣ್ಣು ಬೇಕು ಅದನ್ನು ಪ್ರೀ ಆರ್ಡರ್ ಕಾನ್ಸೆಪ್ಟ್ ಅಂತೀವಿ. ಸೊ ಸೋಮವಾರದಿಂದ ಶುಕ್ರವಾರದವರೆಗೂ ಅಥವಾ ಶನಿವಾರದವರೆಗೂ ನಾವು ಆರ್ಡರ್ಸ್ ಕಲೆಕ್ಟ್ ಮಾಡ್ತಾ ಇರ್ತೀವಿ. ಹೇಗೆ? ಗೂಗಲ್ ಫಾರ್ಮಲ್ಲಿ. ಸೊ ನಮ್ದೊಂದು ವಾಟ್ಸಪ್ ಗ್ರೂಪ್ ಇದೆ, ನಮ್ದೊಂದು ಫೇಸ್ಬುಕ್ ಗ್ರೂಪ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ನೀವು SNS organic ಅಂತ ಗೂಗಲ್ ಮಾಡಿದ್ರೆ ನಿಮ್ಗೆ ಎಲ್ಲ ಸಿಗುತ್ತೆ. ಅಥವಾ you can ping me on WhatsApp 9886991517. So ಇನ್ನು ಈ ವಾಟ್ಸಪ್ಗೆ ಪಿಂಗ್ ಮಾಡಿದ್ರೆ ನಿಮಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಇದರಲ್ಲಿ ಫಾರ್ಮರ್ಸು ಡೋರ್ ಡೆಲಿವರಿ ಮಾಡೋಕ್ಕಾಗಲ್ಲ, ಬಟ್ ಏನು ಮಾಡ್ಬೋದು ಅಂದರೆ ಗೂಗಲ್ ಫಾರ್ಮ್ ಸಿಗುತ್ತೆ ನಿಮಗೆ, ಅಲ್ಲಿ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ನಮ್ಮದೊಂದು 4 ಲೊಕೇಶನ್ ಇದೆ ಬೆಂಗಳೂರಲ್ಲಿ. ಸೊ ಆ 4 ಕಾಮನ್ ಲೊಕೇಶನ್ಗೆ ನಾವು ಡೆಲಿವರಿ ಮಾಡ್ತೀವಿ. ಸೊ ಅಲ್ಲಿಂದ ನಿಮಗೆ ವಾಕಬಲ್ ಡಿಸ್ಟೆನ್ಸ್ ಇಂದ ಅಂದರೆ ನೀವು ಅಲ್ಲೇ ಹೋಗಿ ಪಿಕ್ ಮಾಡ್ಬೋದು. ಇಫ್ ಇಲ್ಲ ವಾಕಬಲ್ ನಮ್ಗೆ ಒಂದು 5-6 ಕಿಲೋಮೀಟರ್ ಆಗುತ್ತೆ, 10 ಕಿಲೋಮೀಟರ್ ಆಗುತ್ತೆ ಅಂದರೆ you can use Porter. Porter ಅಂತ ಇದೆ ಅಪ್ಲಿಕೇಶನ್, ಮತ್ತು ಸ್ವಿಗ್ಗಿ ಜೀನಿ ಅಂತ ಇದೆ. ಸೊ ಇವನ್ನೆಲ್ಲ ಎನ್ಕ್ಯಾಶ್ ಮಾಡಿಕೊಂಡು ರೈತ ಹೇಗೆ ಡೈರೆಕ್ಟಾಗಿ ಗ್ರಾಹಕನ್ನ ತಲುಪ್ಬೋದು ಈಗಿನ ಟೆಕ್ನಾಲಜಿ ಇಟ್ಕೊಂಡು ಅನ್ನೋದು ಒಂದು ಕಾನ್ಸೆಪ್ಟ್ ಮೇಲೆ ಕೆಲಸ ಮಾಡ್ತಿದ್ದೀವಿ. ಸೊ ಇನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ ಒನ್ ವಿಲೇಜ್ ಒನ್ ಕಾಲೋನಿ. ಪ್ರತಿಯೊಂದು ಹಳ್ಳಿನೂ ಒಂದೊಂದು ಕಾಲೋನಿ, ಬೆಂಗಳೂರಲ್ಲಿ ಸಿಟಿಗಳಂತ ಸಿಟಿ ಅಥವಾ ಬೆಂಗಳೂರು ಅಥವಾ ಯಾವುದೇ ಸಿಟಿ ನಿಯರ್ ಬೈ ಸಿಟಿಗಳಿಗೆ one village one colony, one ವಿಲೇಜಲ್ಲಿ ಬೆಳೆದಿರೋದು ಒನ್ ಕಾಲೋನಿಗೆ ಸಪ್ಲೈ ಆಗಬೇಕು. ಸೊ ಈ ಲಾಜಿಸ್ಟಿಕ್ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಸೊ ನೀವು ಗೂಗಲ್ ಅಥವಾ ಯೂಟ್ಯೂಬಲ್ಲಿ SNS organic ಅಂತ ನೋಡಿದ್ರೆ ತುಂಬ ವಿಡಿಯೋ ಸಿಗುತ್ತೆ. ಸೊ ಸಪೋರ್ಟರ್ಸ್ ಆ್ಯಂಡ್ 3 ರೂಲ್ ಹೇಳ್ತೀನಿ, ಯಾವುದು ಫುಡ್ ಅನ್ನೋದಕ್ಕೆ ಅಥವಾ ಯಾವುದು ನಾವು ತರಕಾರಿ ಹಣ್ಣು ಹಂಪಲಿಗೆ ಇದಲ್ಲ, 3 ರೂಲ್ಸ್ ಫಾಲೋ ಮಾಡಬೇಕು ನಾವು ತರಕಾರಿ ಕೊಳ್ಳುವಾಗ ಅದು ತಿನ್ನುವಾಗ. ಸೊ ರೂಲ್ ನಂಬರ್ 1, ಯಾವುದು ಬೇಗ ಹಾಳಾಗುತ್ತೋ ಅದು ನಿಮ್ಮ ನಿಜವಾದ ಊಟ. ಯಾವ್ದು ಬೇಗ ಕೊಳೆಯುತ್ತೋ, ಫಾರ್ ಎಕ್ಸಾಂಪಲ್ ನೀವು ಒಂದು ತರಕಾರಿ ಏನೋ ತಂದ್ರಿ ಅಂತ ಇಟ್ಕೊಳ್ಳಿ, ಹಣ್ಣು ಹಂಪಲು ಅಂತ ಅಂದ್ರೆ ಅದು ಬೇಗ ಹಾಳಾಗುತ್ತೆ ಅಂದ್ರೆ ಅದ್ರಲ್ಲಿ ಲೈಫ್ ಇದೆ ಅಂತ, ಅಂದ್ರೆ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಏನು ಯೂಸ್ ಮಾಡಿಲ್ಲ ಅಂತ. ಸೊ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿದ್ದಾರೆ ಅಂದ್ರೆ it will take long time, ಅದು ಬೇಗ ಹಾಳಾಗಲ್ಲ. ಅದನ್ನ ಪ್ರಿಸರ್ವೇಟಿವ್ ಯಾವ್ದು ಯೂಸ್ ಮಾಡಿರಲ್ವೋ ಅದು ಬೇಗ ಹಾಳಾಗುತ್ತೆ. That is organic. So rule number 2, whichever comes to home, farm to home, ಅಂದ್ರೆ ತೋಟದಿಂದ ಡೈರೆಕ್ಟಾಗಿ ಮನೆಗೆ ಯಾವ್ದು ಬರುತ್ತೋ ಅದು ನಿಮ್ಮ ನಿಜವಾದ ಊಟ. ಹೆಂಗೆ ಅಂದ್ರೆ ಸೆಂಟ್ರಲ್ ಫ್ಯಾಕ್ಟ್ರಿ ಇರಬಾರ್ದು. ಫಾರ್ ಎಕ್ಸಾಂಪಲ್, ಆಲೂಗಡ್ಡೆ ಫಾರ್ಮಿಂದ ಹೋಮಿಗೆ ಬಂದ್ರೆ ಅದು ಊಟ. ಅದೇ ಆಲೂಗಡ್ಡೆ ಫ್ಯಾಕ್ಟ್ರಿಗೆ ಹೋಗಿ ಚಿಪ್ಸ್ ಆಗಿ ಅದಕ್ಕೊಂದು ಲೇಬಲ್ ಹಾಕಿ ಬಂದ್ರೆ that is not food, ಅದು ಪ್ರಾಡಕ್ಟ್ ಆಗುತ್ತೆ.
ಪ್ರಾಡಕ್ಟ್.
So rule number 2, so ಯಾವುದೇ ಮಧ್ಯವರ್ತಿ ಇರಬಾರ್ದು, ಅಂದ್ರೆ ಫ್ಯಾಕ್ಟ್ರೀಸ್ ಇರಬಾರ್ದು. Farm to home in between factories ಇತ್ತು ಅಂದ್ರೆ it is not food. Rule number 3, ಯಾವುದಕ್ಕೆ TV commercial ಇರಬಾರ್ದು. What is TV commercial? ನಿಮಗೆ ತುಂಬಾ ಬ್ರಾಂಡ್ಸ್ ಇದಾವೆ ಬಿಡಿ, ಎಲ್ಲ TV commercial ಬಂದಿದೆ. ನಿಮ್ದು ಈರುಳ್ಳಿ ಯಾವಾಗಾದ್ರೂ ಬಂದಿದ್ಯಾ?
ಇಲ್ಲ ಇಲ್ಲ ಇಲ್ಲ.
ಆಲೂಗಡ್ಡೆ ಯಾವಾಗಾದ್ರೂ ಬಂದಿದ್ಯಾ? ಬಾಳೆಹಣ್ಣು ಬಂದಿದ್ಯಾ? ಸೀಬೆ ಹಣ್ಣು ಬಂದಿದ್ಯಾ? So what I'm trying to say is, ಯಾವುದಕ್ಕೆ TV commercial ಬರಲ್ವೋ, ಯಾಕಂದ್ರೆ ಅದ್ರಲ್ಲಿ ಜಾಸ್ತಿ ಲಾಭ ಇಲ್ಲ ಅಂತ ಗೊತ್ತು, ಅದಕ್ಕೆ ಯಾರು ಮಾಡಕ್ ಹೋಗಲ್ಲ.
ಹೌದು
ಸೊ ಯಾವುದಕ್ಕೆ TV commercial ಇರಲ್ವೋ that is real food. So 3 rules I remind. One is ಯಾವಾಗ ಬೇಗ ಹಾಳಾಗುತ್ತೋ, ಸೊ ಯಾವ್ದಕ್ಕೆ ಲೈಫ್ ಟೈಮ್ಸ್ ಏನೋ ಶೆಲ್ಫ್ ಲೈಫ್ ಅಂತಾರಲ್ಲ, ಯಾವ್ದಕ್ಕೆ ಶೆಲ್ಫ್ ಲೈಫ್ ಕಡಿಮೆ ಇರುತ್ತೋ that is real food. Second rule, farm to home, no factory in between. Third rule, no TV commercials. These are the 3 simple rules you need to follow while buying food or vegetables or fruits. Thank you.
Sir, ತುಂಬ thank you, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರಾ.
Thank you, sir.
Thank you friends. ಬೇಗನೆ ನಿಮ್ಮೊಂದಿಗೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. Thank you.
Friends, ಇಲ್ಲಿ ನೋಡಿ ಗ್ರೇಪ್ಸ್ ತೋಟ ಎಷ್ಟು ಚೆನ್ನಾಗಿದೆ. ನಾನು ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೀನಿ, ತುಂಬಾ ಎಂಜಾಯ್ ಮಾಡಿದ್ವಿ. ಗ್ರೇಪ್ಸ್ನ ನಾವೇ ಹಾರ್ವೆಸ್ಟ್ ಮಾಡಬಹುದು. ಇಲ್ಲಿ ನಾವು ಸುಮಾರು 5 kg grapes harvest ಮಾಡಿದ್ವಿ. ಇಲ್ಲಿ ಪರ್ ಕೆಜಿಗೆ 100 ರುಪೀಸ್ ಚಾರ್ಜ್ ಮಾಡಿದರು. ಗ್ರೇಪ್ಸ್ ಅಂತೂ ತುಂಬಾ ಸಿಹಿಯಾಗಿ, ಫ್ರೆಶ್ ಆಗಿ, ರಿಫ್ರೆಶಿಂಗ್ ಆಗಿತ್ತು. ಟೇಸ್ಟ್ ಅಂತೂ ಬಹಳ ಅದ್ಭುತವಾಗಿ ಅನಿಸಿತು.
ಫ್ರೆಂಡ್ಸ್, ಈ ಗ್ರೇಪ್ಸ್ ಫಾರ್ಮ್ ಅಲ್ಲಿ ಮೇಕೆ, ಕೋಳಿ ಮತ್ತು ಹಸುಗಳು ನೋಡಬಹುದು. ಪಕ್ಷಿಗಳ ಸೌಂಡ್ ತುಂಬಾ ಮೆಲೋಡಿಯಸ್ ಆಗಿ ಕೇಳಿಸ್ತಾ ಇದೆ. ನೇಚರ್ ಸೌಂಡ್ ಕಾಮ್ ಆಗಿ ಮೈಂಡ್ಗೆ ಫ್ರೆಶ್ ಫೀಲ್ ಕೊಡ್ತಿದೆ. ಇದು ಒಂದು ಸೂಪರ್ ಪೀಸ್ಫುಲ್ ಅಟ್ಮಾಸ್ಫಿಯರ್. ನಾನು ನನ್ನ ಫ್ಯಾಮಿಲಿ ಜೊತೆ ತುಂಬಾ ಎಂಜಾಯ್ ಮಾಡಿದ್ವಿ. Full village vibes with nature beauty ಆಗಿತ್ತು. ಇವಾಗ ನಾವು ದ್ರಾಕ್ಷಿ ಹಾರ್ವೆಸ್ಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ವಿ. ತುಂಬಾ ಎಕ್ಸೈಟಿಂಗ್ ಆಗಿತ್ತು. ಅಲ್ಲಿಂದ ಬರಕ್ಕೆ ಮನಸ್ಸೇ ಇಲ್ಲ ಫ್ರೆಂಡ್ಸ್.
ಆರೆಂಜ್ ಕಾಣಿಸ್ತಿದೆ.
ತೋರಿಸಿ ತೋರಿಸು,
ತೋರ್ಸ್ಲಾ? ಅಯ್ಯೋ,
ಇಲ್ಲಿ ತೋರಿಸು ಕ್ಯಾಮ್ರಾಗೆ.
ಕ್ಯಾಮ್ರಾ ಕೆಳಗಡೆ ಮತ್ತೆ ಎಲ್ಲಾದ್ರೂ ಕಟ್ ಮಾಡಿ. ಇಲ್ಲಿ ಇಲ್ಲಿ ಅಲ್ಲಿ ಒಬ್ಬೊಬ್ರ ಯಾರು ಯಾರು
ಹಾಗೆ ಹೋಗು, ಆ ಕಡೆ ಹೋಗಿ, ಅನ್ನೋ ಅಲ್ಲಿದೆ ನೋಡು ಕೆಳಗಡೆ, ಅಲ್ಲಿ ಎಷ್ಟೊಂದು ಬಿಟ್ಟಿದ್ದಾನೆ.
ಬಿಗ್ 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 ಮಾಡ್ಲಾ ಮಾಡ್ಲಾ?
ಹಾಂ, ಕಟ್ ಮಾಡೋದು ಹ್ಞೂ, ತೋರಿಸು ಹಂಗೆ ತೋರಿಸು. ಹ್ಞೂ ಹ್ಞೂ, ಇಲ್ಲೇ ಇದೆ ನೋಡು ಮರಿ, ಇಲ್ಲೇ ಇದೆ. ಇದು ಕಟ್ ಮಾಡು, ಇದು ಕಟ್ ಮಾಡು.
ಇಲ್ಲಿದೆ ನೋಡಿ.
ಹ್ಞೂ ಹ್ಞೂ, ಇಲ್ಲೊಂದಿದೆ ನೋಡಿ, ಇಲ್ಲೊಂದು. ಇದು ಕಟ್ ಮಾಡಿ ಇಲ್ಲಿ ತೋರಿಸು ಕ್ಯಾಮ್ರಾಗೆ. ಹ್ಞೂ,
ಪಾಪ.
ಹಾಂ, ಆತ ಫುಲ್ ಆಯ್ತಮ್ಮ?
ಇಲ್ಲ, ಕೆಳಗಡೆ ಲೀವ್ಸ್ ಇಟ್ಟಿದ್ದಾರೆ. ಲೀವ್ಸ್. ಐಸ್.
ಅಪ್ಪನ ಕಟ್ ಮಾಡಲಿ ಅಲ್ಲ?
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲ ಐತೆ.
ಅಪ್ಪನ ಕಟ್ ಮಾಡಲಿ ಅಲ್ಲ?
ಮಾಲಕ.
ಹಾಂ, ಬಿಗ್ ಬಿಗ್ ಬಿಗ್
ಓ, ಬಂದರು ಬಂದರು ಬಂದರು. <laughs> ರೆಕಾರ್ಡ್ ಮಾಡೋವ್ರನ್ನ. ಏನಪ್ಪ ಏನಪ್ಪ, ಏನು ಬೇಕಪ್ಪ?
ಬಂದು.
ಕೊಟ್ಟರೆ ತಿನ್ನುತ್ತಾಗ ಗ್ರೇಪ್ಸು.
ಹ್ಞೂ. ಏಯ್, ಮಾಲಲ್ಲ ಹಾಕು. ಓನೋ.
ಬೇರೆ ಬಾಕ್ಸ್ ತರ್ತೀಯಮ್ಮ?
2 kg ಆಗುತ್ತೆ.
ಆಗತ್ತಾ?
ಹಾಂ. ಓಯ್ ಓಯ್, ಬಂದು ಬಂದು ಬಂದು.
ಬಾ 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 ಬಾ, ಈ ಕಡೆ ಡೈವರ್ಟ್ ಮಾಡಪ್ಪು. ನಿನ್ನ ಕೈಲಿ ಇರೋದು ಕೊಡೋದಕ್ಕೆ. ಬಾ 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 ಬಾ.
ಇಲ್ಲೇ ಕಟ್ ಮಾಡಿ ಇದಿಷ್ಟು ಮಾಡು, ಅರ್ಧ ಮಾಡು.
ಇದೆಲ್ಲ ಆಗಿದೆಲ್ಲ. ಹಾಂ, ಅದೆಲ್ಲ ಕೈ ಇಟ್ಕೋ, ಕೈ ಇಟ್ಕೋ, ಅದು ಬಿದ್ದೋಗ್ಬಿಡುತ್ತೆ. ಹಾಂ, ಹಂಗೆ ತೋರ್ಸು.
Wow, super.
ನೀನು ಹೋಗಿ ತೋರ್ಸಪ್ಪು. ಹ್ಞೂ, ಸೂಪರ್.
ಇಲ್ಲಿ ನೀವು ನೈಟ್ ಸ್ಟೇ ಮಾಡಬಹುದು. ಎ ಶೇಪ್ ಟೆಂಟ್ ಹೌಸ್ ಇದೆ ಮತ್ತು ಹೋಮ್ ಸ್ಟೇ ವಿತ್ ಫುಡ್ ಕೊಡ್ತಾರೆ. ಇಲ್ಲಿ ನೀವು ಕೂಡ ಅಡಿಗೆ ಮಾಡ್ಕೊಳ್ಬಹುದು.
ತೋರ್ಸು ತೋರ್ಸು.
ಇಲ್ಲಿ ನೋಡ್ರಿ, ಒಳಗಡೆ ಇದೆ. ಅಲ್ಲಿ ನೋಡಿ, ಅಲ್ಲೈತ್ ನೋಡ್ರಿ.
ಓ.
ಅಲ್ಲೈತಾ? ಅಲ್ಲಿ ನೋಡಿ, ಆ ಕಡೆ ನೋಡಿ.
ಹಾಂ, ಇಲ್ಲಿ ಇದೆ, ಇಲ್ಲಿ ಇದೆ.
Don't step. Give here, give here, give here.
ತೆರ್ತು ತೆರ್ತು.
ಈ ಕಡೆ ಬನ್ನಿ, ಈ ಕಡೆ ತುಂಬಾ ಇದೆ. ಅಯ್ಯೋ, ಕ್ಯಾರೆಟ್ ಹೋಯ್ತು.
ಇಲ್ಲಿ ಲಕ್ಷ್ಮಣ್ ಸೀತಾಫಲ, ಚೇಪೆಕಾಯಿ, ನುಗ್ಗೆಕಾಯಿ, ಫಿಗ್ ಮಾವಿನಕಾಯಿ ಮರ, ಸಪೋಟ ಮರಗಳು ಇತ್ತು.
ಇಲ್ಲ, ಅಲ್ಲಿ ಇದೆ.
ಇಲ್ಲಿ ನೋಡಿ, ಈ ಕಡೆ ಇದೆ ಕಣೋ.
ಡ್ರ್ಯಾಗನ್ ಫ್ರೂಟ್ ಮತ್ತು ವೆಜಿಟೇಬಲ್ಸ್ ಕೂಡ ಇತ್ತು.
ನುಗ್ಗೆಕಾಯಿ, ಹಿಂಗೆ ಹಿಂಗೆ ನುಗ್ಗೆ ಸೊಪ್ಪು ಬೇಕಾ? ಯಾರು ತಿನ್ನೋದು? ನಾನು ಒಬ್ಳೆ ತಿನ್ನೋದು. ಚಪ್ಪೆಕಾಯಿ ತೆಗಿಲಿಲ್ವಾ?
ಎಲ್ಲಿದೆ?
ಒಂದ್ ಸ್ವಲ್ಪ ರೆಡ್ ಕಲರ್ ಚೇಂಜ್ ಆಗುತ್ತೆ.
ಎಲ್ಲಿ ಹೋಗ್ತಿದ್ಯಾ? ಹಲೋ,
ಅನ್ಕೀಳಕ್ಕೆ.
ಅಲ್ಲೂ ಹಾವಿರುತ್ತೆ.
ಅಯ್ಯಯ್ಯೋ, ಹಾವು ಹಾವು, ಕಮ್ಮಿ.
ಬೇಡ ಬೇಡ, ಬೇಗ ಬಾ.
ಅದು ಗ್ಯಾರಂಟಿ. ಅದರಲ್ಲಿ ಒಂದ್ಸತಿ ನೋಡಿದ್ರಿ.
ಬೇಡ ಬೇಡ, ಬಾ.
ಬಾ. ಹಾವು ಒಂದೇ ಜಾಗದಲ್ಲಿದೆ.
ಅದ್ ದಿನ ಮಾಡ್ತಾರೆ.
ಹಾಂ.
ಸ್ಮಾರ್ಟ್ ಆಯ್ತದೆ ಅದು.
ಯಾಕಂದ್ರೆ ಅದು ಮಾರ್ತಾರೆ.
ಓ, ತಿನ್ನುತ್ತಾ?
ಹಾ, ಫ್ರೆಶ್ನು.
ಓ ಓ ಓ,
பார்த்தீங்களா? Wow, fig, I love it.
ಇಷ್ಟ ಆಯ್ತು ಅದು.
Means here drama is happening here.
ಇದು ಡ್ರ್ಯಾಗನ್ ಫ್ರೂಟ್ ಇದಾ? ಇದು ಡ್ರ್ಯಾಗನ್ ಫ್ರೂಟ್ ಅಂದ್ರೆ ಹಣ್ಣು ಎಲ್ಲಿ ಬಿಡುತ್ತೆ ಇದರಲ್ಲಿ? ಬಿಟ್ಟಿಲ್ಲಲ್ಲ ಹಣ್ಣು, ಇದರಲ್ಲೇ ಬಿಡ್ತಾನ, ಇದರಲ್ಲೇ ಬಿಡ್ತಾನ.
ನೇರ್ಲೆ ಹಣ್ಣು, ನೇರ್ಲೆ ಹಣ್ಣು ಮರ ನೋಡಿ.
ಹಾಂ.
ನೇರ್ಲೆ.
ಸೇವಂತಿಗೆ ಮತ್ತೆ ರೋಸ್ ಹೂವ ಗಿಡಗಳು, ಪಪಾಯ ಮತ್ತು ಬಾಳೆ ಮರ ಕೂಡ ಇತ್ತು.
ಪಚ್ಚಬಾಳೆನಲ್ಲ?
ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಹ್ಞೂ.
ಸುಮಾರು 4 ಗಂಟೆ ಕಾಲ ನೇಚರ್ ಜೊತೆ ವಿತ್ ಸನ್ಸೆಟ್ ನೋಡ್ತಾ ಸ್ಪೆಂಡ್ ಮಾಡಿದ್ದೀವಿ.
ಹಿಂದೆಯಿಂದ ಬಾಕು.
ತುಂಬಾ ಚೆನ್ನಾಗಿತ್ತು. A well spent day. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೇಗನೆ ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you.